ರೈತರ ಜೀವನಾಡಿಯಾಗಿರುವಂತಹ ಕೆಆರ್ಎಸ್ ಡ್ಯಾಂಗೆ ಬಾಗೀನ ಅರ್ಪಣೆಯನ್ನ ಮಾಡಲಿದ್ದಾರೆ ನಾಳೆ ಸಿಎಂ ಸಿದ್ದರಾಮಯ್ಯನವರು. ಬಾಗಿನ ಅರ್ಪಿಸುವಂತಹ ಗಣ್ಯರಿಗಾಗಿ ನಲವತ್ತು ಜೊತೆ ಬಾಗಿನ ತಯಾರು ಮಾಡಲಾಗಿದೆ. ಪುರೋಹಿತ ಡಾಕ್ಟರ್ ಭಾನು ಪ್ರಕಾಶ್ ನೇತೃತ್ವದಲ್ಲಿ ಇದಕ್ಕೆ ಬೇಕಾಗಿರುವಂತಹ ಸಿದ್ಧತೆಯನ್ನು ಕೂಡ ಮಾಡಿಕೊಳ್ಳಲಾಗ್ತಾ ಇದೆ. ಮಂಡ್ಯದಲ್ಲಿ ಕೆಆರ್ಎಸ್ ಜಲಾಶಯ ಭರ್ತಿಯಾಗಿರುವಂತಹ ಹಿನ್ನೆಲೆಯಲ್ಲಿ ಬಾಗಿನ ಅರ್ಪಣೆಯ ಪೂಜಾ ಕೈಂಕರ್ಯಕ್ಕಾಗಿ ಸಕಲ ಸಿದ್ಧತೆಯನ್ನು ಮಾಡಿಕೊಳ್ಳಲಾಗಿದೆ.
ಈಗ ಬಾಗಿನ ತೆಂಗಿನಕಾಯಿ, ಬೆಲ್ಲದ ಚೂರು, ನವಧಾನ್ಯಗಳು, ಬಾಳೆಹಣ್ಣು, ಅರಿಶಿನ, ಕುಂಕುಮ ಎಲ್ಲವನ್ನು ಸಹಿತ ಬಾಗಿನ ರೂಪದಲ್ಲಿ ಇದೆ.
ಮೊರದಲ್ಲಿ ನಲವತ್ತು ಜೊತೆಯ ಬಾಗಿನಗಳು ಸಿದ್ಧವಾಗಿದೆ. ನಾಳೆ ಬೆಳಗ್ಗೆ ಹನ್ನೊಂದು ಮೂವತ್ತರ ಅಭಿಜಿನ್ ಶುಭ ಲಗ್ನದಲ್ಲಿ ಸಿಎಂ ಬಾಗಿನ ಅರ್ಪಣೆಯನ್ನ ಮಾಡಲಿದ್ದಾರೆ. ಸಿಎಂ, ಡಿಸಿಎಂ ಸೇರಿ ಸಚಿವರು, ಶಾಸಕರು ಕೂಡ ಭಾಗಿಯಾಗಲಿದ್ದಾರೆ. ಒಟ್ಟಾರೆಯಾಗಿ ರೈತರ ಜೀವನಾಡಿಯಾಗಿರುವಂತಹ ಕೆಆರ್ಎಸ್ ಡ್ಯಾಮ್ ಈಗಾಗಲೇ ಭರ್ತಿಯಾಗಿದ್ದು, ನಾಳೆ ಸಿಎಂ ಬಾಗಿನ ಅರ್ಪಣೆಯನ್ನ ಮಾಡಲಿದ್ದಾರೆ.
ಕವೈರ ಕನ್ಯಕೆ ಗಸ್ತೆ ಜಾಯೇ ದೇವಿ ಸರಿದ್ವರೆ ಬ್ರಹ್ಮಕುಂಡ ಸಮದ್ಭೂತೆ ಲೋಪಾಮುದ್ರೆ ನಮೋಸ್ತುತೆ. ಬಂಧುಗಳೇ, ನಾಳೆ ಆಷಾಢ ಮಾಸದ ಶುಕ್ಲಪಕ್ಷದ ಪಂಚಮಿ ಸೋಮವಾರ ದಿನ ಮಧ್ಯಾಹ್ನ ಅಭಿಜಿನ್ ಮುಹೂರ್ತದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಕೃಷ್ಣರಾಜಸಾಗರ ಜಲಾಶಯದಲ್ಲಿ ಮುಖ್ಯಮಂತ್ರಿಗಳಿಂದ ತುಂಬಿದ ಕಾವೇರಿಗೆ ಬಾಗಿನ ಅರ್ಪಣಾ ಕಾರ್ಯಕ್ರಮ ನಡೀತಾ ಇದೆ. ಇದು ಬಹಳ ವಿಶೇಷ. ಕನ್ನಂಬಾಡಿ ಕಟ್ಟಿದಾಗಲಿಂದಲೂ ಸಹಿತ ಸುಮಾರು ಎಪ್ಪತ್ತು ಎಂಬತ್ತು ವರ್ಷದಲ್ಲಿ ಜೂನ್ ತಿಂಗಳಿನಲ್ಲಿ ಕನ್ನಂಬಾಡಿ ಕಟ್ಟೆ ಕೃಷ್ಣರಾಜಸಾಗರ ತುಂಬಿರತಕ್ಕಂತಹದ್ದು ಇದೇ ಪ್ರಥಮ ಬಾರಿಗೆ. ಆದ್ದರಿಂದ ಈ ಒಂದು ಕಾವೇರಿ ಮಾತೆಗೆ ನಾವೆಲ್ಲರೂ ಸಹಿತ ನಮ್ಮ ಪರವಾಗಿ ಮುಖ್ಯಮಂತ್ರಿಗಳು ಬಾಗಿಲವನ್ನು ಅರ್ಪಿಸ್ತಾರೆ. ಅಂದರೆ ನಾವು ಪ್ರಾತಃ ಕಾಲದಲ್ಲಿ ನಾವು ಆ ಜಲಾಶಯದ ಹತ್ತಿರ ಇರತಕ್ಕಂಥ ಜಾಗದಲ್ಲಿ ಕಾವೇರಿ ಮಾತೆಯ ಪ್ರತಿಮೆಯ ಮುಂಭಾಗದಲ್ಲಿ ವಿಶೇಷವಾದಂಥ ಗಣಪತಿ ಪೂಜೆ, ಪುಣ್ಯಾಹಗಳನ್ನು ಮಾಡಿ, ಪಂಚಗವ್ಯಗಳನ್ನು ಮಾಡಿ, ಕಲಶ ಸ್ಥಾಪನೆಗಳನ್ನು ಮಾಡಿ, ಪರ್ಜನ್ಯ ದೇವತೆಗಳನ್ನೆಲ್ಲ ಪ್ರಾರ್ಥನೆ ಮಾಡಿ ಅಲ್ಲಿ ನಾವು ವಿಷ್ಣು ಸಹಸ್ರನಾಮ ಹೋಮ ಮತ್ತು ಕಾವೇರಿ ಮಾತೆಯ ಹೋಮವನ್ನ ಅಲ್ಲಿ ಮಾಡ್ತೇವೆ. ನಂತರ ಅಭಿಜಿನ್ ಮುಹೂರ್ತ ಅಂದ್ರೆ ಬೆಳಗ್ಗೆ ಹನ್ನೊಂದು ಗಂಟೆ ಮೇಲೆ ಹನ್ನೆರಡರಿಂದ ಮೂರು ಗಂಟೆವರೆಗೂ ಅಮೃತ ಕಾಲಗಳಿರುವುದರಿಂದ ಆ ಸಮಯದಲ್ಲಿ ಸನ್ಮಾನ್ಯ ಕರ್ನಾಟಕದ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಸ್ಥಳೀಯ ಶಾಸಕರು ಮತ್ತು ಎಲ್ಲರೂ ಸಹಿತ ಅಲ್ಲಿ ಒಂದು ಕಾರ್ಯಕ್ರಮಕ್ಕೆ ಹಾಜರಾಗ್ತಾ ಇದ್ದಾರೆ. ಅವರಿಗೆ ಪೂರ್ಣ ಕುಂಭ ಸ್ವಾಗತವನ್ನ ನಾವು ಹನ್ನೊಂದು ಗಂಟೆ.